ಎಲ್ರಿಗೂ ಸ್ವಾಗತ. ಕನ್ನಡದಲ್ಲಿ ಫಾರ್ಮಕಾಲಜಿಯನ್ನು, ಔಷಧಶಾಸ್ತ್ರವನ್ನು ನಾನು ನಿರಂತರವಾಗಿ ಬೋಧನೆ ಮಾಡ್ಕೊಂಡು ಬರ್ತಾ ಇದ್ದೇನೆ. ಇವತ್ತಿನ ಒಂದು ವಿಷಯ ಯಾವುದಿರ್ಬೋದು ಅಂತೇಳಿ ನಿಮಗೆ ಕುತೂಹಲ ಇರಬೇಕು. ಇವತ್ತು ನಾನು ಫ್ಯಾಕ್ಟರ್ಸ್ ಮಾಡಿಫೈಯಿಂಗ್ ಡ್ರಗ್ಸ್ ಆ್ಯಕ್ಷನ್ ಈ ಒಂದು ವಿಷಯವನ್ನು ಮುಂದುವರಿಸ್ತಾ ಇದ್ದೇನೆ. ಫ್ಯಾಕ್ಟರ್ಸ್ ಮಾಡಿಫೈಯಿಂಗ್ ಡ್ರಗ್ಸ್ ಆ್ಯಕ್ಷನ್ ಇದರಲ್ಲಿ ನಾವು ಎಳೆ ಎಳೆಯಾಗಿ ಒಂದೊಂದೇ ವಿಚಾರವನ್ನು ನಾವು ಚರ್ಚೆ ಮಾಡ್ಕೊಂಡು ಬಂದ ಬರ್ತಾ ಇದ್ದೇವೆ. ನಿನ್ನೆ ಮಕ್ಕಳಲ್ಲಿ ಯಾವ ರೀತಿ ಔಷಧಗಳ ಪರಿಣಾಮ ವ್ಯತ್ಯಾಸವಾಗತ್ತೆ, ಅವರಲ್ಲಿ ಯಾವ ರೀತಿ ಬದಲಾವಣೆಗಳನ್ನು ನಾವು ಕಾಣ್ತೀವಿ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಿದೆ. ಇವತ್ತು ನಾವು ಓಲ್ಡ್ ಏಜ್ ಅಂದರೆ ಹಿರಿಯ ವಯಸ್ಸಿನವ್ರಿಗೆ ಅವ್ರಿಗೆ ಔಷಧವನ್ನು ಕೊಡಬೇಕಾದ್ರೆ ನಾವು ಯಾವ ರೀತಿ ಎಚ್ಚರಿಕೆಯನ್ನು ವಹಿಸಬೇಕು ಅಂದರೆ ವಯಸ್ಸಾದವರು, ಎಲ್ಡರ್ಲಿ ಪೀಪಲ್, ಓಕೆನಾ? ಎರಡರ್ ಎಲ್ಡರ್ಲಿ ಪೀಪಲ್ ಅವರು ಅಂದರೆ ಮಕ್ಕಳ ಜನರಿಗೆ, ಹಿರಿಯರಿಗೆ ನಾವು ಯಾವ ರೀತಿ ಔಷಧಗಳನ್ನು ಕೊಡಬೇಕಾದ್ರೆ ಯಾವ ಒಂದು ಕ್ರಮಗಳನ್ನು ತಗೋಬೇಕು, ಯಾವ ಯಾವ ವಿಷಯದ ಬಗ್ಗೆ ನಾವು ಗಮನವನ್ನು ಹರಿಸಬೇಕು ಅಂದರೆ ಫ್ಯಾಕ್ಟರ್ಸ್ ಮಾಡಿಫೈಯಿಂಗ್ ಡ್ರಗ್ಸ್ ಆ್ಯಕ್ಷನ್ ಇದರಲ್ಲಿ ನಾವು ಎಲ್ಡರ್ಲಿ ಪೀಪಲ್, ಓಕೆನಾ, ಅಂದರೆ ಹಿರಿಯ ವಯಸ್ಸಿನ ಜನರಿಗೆ ಯಾವ ರೀತಿ ಔಷಧಗಳನ್ನು ನಾವು ಕೊಡಬೇಕಾದ್ರೆ ಯಾವ ಯಾವ ವಿಷಯವನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಈಗ ಬನ್ನಿ ಕೇಳೋಣ. ನಿಮಗೆ ಗೊತ್ತಿರುವ ಹಾಗೆ ಎಲ್ಡರ್ಲಿ ಪೀಪಲ್ ಅಂದರೆ ಹಿರಿಯ ವಯಸ್ಸಿನವ್ರಿಗೆ ಅನೇಕ ತೊಂದರೆಗಳು ಶುರುವಾಗುತ್ತೆ. ಅಂದರೆ ಅವ್ರಿಗೆ ಒಂದೇ ಕಾಯಿಲೆ ಇರೋದಿಲ್ಲ. ಆಲ್ರೆಡಿ ನೀವು ಅವ್ರಿಗೆ ಹೈಪರ್ ಟೆನ್ಷನ್ ಇರ್ಬೋದು, ಡಯಾಬಿಟೀಸ್ ಇರ್ಬೋದು, ಅಥವಾ ಕಿಡ್ನಿ ಕಾಯಿಲೆ ಇರ್ಬೋದು, ಈ ರೀತಿ ಹಲವಾರು ತೊಂದರೆಗಳು ಇರ್ಬೋದು, ಲಿವರ್ ತೊಂದರೆ ಇರ್ಬೋದು, ಅಥವಾ ಜಠರದ ತೊಂದರೆ ಕೂಡ ಇರ್ಬೋದು, ಸೊ ಇನ್ಫೆಕ್ಷನ್ಸ್ ಇರ್ಬೋದು, ಟ್ಯೂಬರ್ಕ್ಲೋಸಿಸ್ ಇರ್ಬೋದು, ಈ ರೀತಿ ಅನೇಕ ಸಿ ಒ ಪಿ ಡಿ ಅಂದರೆ ಸಿಗರೆಟ್ ಕುಡಿದು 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 ಅವ್ರಿಗೆ ಲಂಗ್ಸ್ಗಳು ಅವುಗಳ ಒಂದು ಕಾರ್ಯವೈಖರಿ ಕೂಡ ಕಡಿಮೆ ಆಗಿರ್ಬೋದು, ಆಮೇಲೆ ಕ್ಯಾನ್ಸರ್ ಇರ್ಬೋದು. ಈ ರೀತಿ ಅಂದರೆ ಹಿರಿಯ ವಯಸ್ಸಿನವ್ರಿಗೆ ಒಂದಲ್ಲ ಎರಡಲ್ಲ ನಾನಾ ಕಾಯಿಲೆಗಳು ಇರ್ತವೆ. ಸೊ ಅದಕ್ಕಾಗಿ ಅವರು ಆಗಲೇ ಅನೇಕ ಮಾತ್ರೆಗಳನ್ನು ಕೂಡ ಅವರು ತಗೊಳ್ತಾ ಇರ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಒಂದಕ್ಕೊಂದು ಡ್ರಗ್ ಇಂಟ್ರಾಕ್ಷನ್ಸ್ ಅಂತ ಹೇಳ್ತೀವಿ. ಔಷಧಗಳು ಎರಡಕ್ಕಿಂತ ಜಾಸ್ತಿ, ಒಂದಕ್ಕಿಂತ ಜಾಸ್ತಿ ಔಷಧಗಳನ್ನು ಅವ್ರು ತಗೊಂಡಾಗ ಒಂದಕ್ಕೊಂದು ಔಷಧಗಳು ಒಂದು ಒಂದರ ಒಂದು ಎಫೆಕ್ಟ್ ಜಾಸ್ತಿ ಮಾಡ್ಬೋದು, ಇನ್ನೊಂದ್ರದನ್ನ ಕಡಿಮೆ ಮಾಡ್ಬೋದು. ಸೊ ಈ ರೀತಿ ಅನೇಕ ವಿಷಯಗಳಿವೆ, ಅದ್ರ ಬಗ್ಗೆ ನಾನೀಗ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಹೆಚ್ಚು ಒಂದಕ್ಕಿಂತ ಹೆಚ್ಚು ಅಂದರೆ ಪಾಲಿಫಾರ್ಮಸಿ ಅಂತ ಹೇಳ್ತೀವಿ. ಈ ಥರದ ಒಂದು ವಿಷಯ ಇದ್ದಾಗ ನಾವು ಎಚ್ಚರಿಕೆಯನ್ನು ತಗೋಬೇಕಾಗತ್ತೆ. ಆಮೇಲೆ ವಯಸ್ಸಾದವ್ರಿಗೆ ನಿಮ್ಗೆ ಗೊತ್ತಿರೋ ಹಾಗೆ ಅವ್ರಿಗೆ ಆಲ್ರೆಡಿ ಸ್ಮೃತಿ ಭ್ರಮಣೆ ಕೂಡ ಇರುತ್ತೆ, ಅಂದರೆ ನೆನಪಿನ ಶಕ್ತಿ ಇರೋದಿಲ್ಲ, ಸರಿನಾ ಅವ್ರಿಗೆ. ಆಮೇಲೆ ನಿಂತ್ಕೊಂಡ್ರೆ ಸಾಕು ತಲೆ ತಿರ್ಗಿ ತಿರುಗಿ ಬರೋದು, ಮತ್ತು ಬೋನ್ಸು ಇವೆಲ್ಲ ಆಸ್ಟಿಯೋಪೊರೋಸಿಸ್ಸು, ಮತ್ತು ಎಲ್ಲರೂ ಬಿದ್ದರೆ ಸಾಕು ಇಮಿಡಿಯೇಟಾಗಿ ಕೈ ಕಾಲು ಮುರಿಯುವಂಥ ಪರಿಸ್ಥಿತಿ ಇರುತ್ತೆ. ಸೊ ಆಮೇಲೆ ಅವ್ರಿಗೆ ಆದಂತಹ ಅನೇಕ ಸಮಸ್ಯೆಗಳಿರ್ತವೆ. ಆಮೇಲೆ ಈಗ ಪ್ರೋಸ್ಟೇಟ್ ಅಂತ ಹೇಳ್ತೀವಿ, ಆ ಪ್ರೋಸ್ಟೇಟ್ ಗ್ಲ್ಯಾಂಡು ಅಂದರೆ ಬಿನೈನ್ ಪ್ರೋಸ್ಟೆಟಿಕ್ ಹೈಪರ್ಟ್ರೋಫಿ ಅಂತ ಹೇಳ್ತೀವಿ. ಅಂತಹ ಒಂದು ತೊಂದರೆ ಇದ್ದಾಗ ನೀವೇನಾದರೂ ಆಂಟಿಕೋಲಿನರ್ಜಿಕ್ ಡ್ರಗ್ಸ್ನ ನೀವು ಕೊಟ್ಟರೆ ಸಾಕು, ಆವಾಗ ಇಮಿಡಿಯೇಟಾಗಿ ಅವ್ರಿಗೆ ಒಂದ ಕಟ್ ಅಂತಾರೆ, ಅಂದರೆ ಯೂರಿನ್ ಹೋಗೋದು ನಿಂತೋಗ್ಬಿಡುತ್ತೆ, ಸರಿನಾ? ಸೊ ಅದ್ರ ಅದೇ ಥರ ಕಾನ್ಸ್ಟಿಪೇಷನ್ ಕೂಡ ಈಸಿಯಾಗಿ ಆಗ್ಬಿಡ್ಬೋದು. ಯಾಕಂದರೆ ಅವ್ರು ಹೆಚ್ಚಿಗೆ ನೀರು ಕುಡಿಯೋದಿಲ್ಲ ಅಥವಾ ಇನ್ನೊಂದು ಮತ್ತೊಂದು ಏನೋ ಒಂದು ತೊಂದರೆಗಳಿರ್ತವೆ ಅವ್ರಿಗೆ. ಸೊ ಹಾಗಾಗಿ ಅವರು ಇಮಿಡಿಯೇಟಾಗಿ ಕಾನ್ಸ್ಟಿಪೇಷನ್ಗೊಳಗಾಗೋದು, ಮೂಮೆಂಟ್ಸು ಅಂದರೆ ಬೌಲ್ ಮೂಮೆಂಟ್ಸು ರೆಗ್ಯುಲರ್ ಆಗಿರಲ್ಲ. ಸೊ ಈ ರೀತಿ ತೊಂದರೆಗಳಿದ್ದಾಗ ನೀವು ಯಾವುದಾದ್ರು ಒಂದು ಔಷಧ ಕೊಟ್ಟರೆ ಇಮಿಡಿಯೇಟಾಗಿ ಅದು ಎಫೆಕ್ಟ್ ಆಗುವಂತಹ ಒಂದು ಸಂದರ್ಭ ಇರುತ್ತೆ. ಸೊ ನಾನು ಆವಾಗಲೇ ಹೇಳ್ದಂಗೆ ಅವ್ರಿಗೆ ನಿಂತ್ಕೊಂಡ್ರೆ ಸಾಕು. ಅಂದರೆ ಈಗ ಗಿಡ್ಡಿನೆಸ್ಸು, ನಮ್ನೆಸ್ಸು ಇವೆಲ್ಲ ಜಾಸ್ತಿ ಇರೋದ್ರಿಂದ ಬೇರೆ ಕಾಯಿಲೆಗಳು, ಆಮೇಲೆ ಹೀಲಿಂಗ್ ಇರಲ್ಲ, ಇಮ್ಯುನಿಟಿ ಇರಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಏನೋ ಒಂದು ಔಷಧವನ್ನು, ಇವಾಗ ಮೆಂಟಲ್ ಡಿಪ್ರೆಷನ್ ಡಿಪ್ರೆಸಿಂಗ್ ಅಂದರೆ ಏನಾದರೂ ಸಿ ಎನ್ ಎಸ್ ಡಿಪ್ರೆಷನ್ಸ್ ಏನಾದರೂ ನೀವು ಕೊಟ್ಟರೆ, ಮೆದುಳನ್ನು ಸಪ್ರೆಸ್ ಮಾಡುವಂತಹ ಕೆಲವೊಂದು ಔಷಧಗಳಿರ್ತವೆ, ಅವನ್ನೇನಾದರೂ ಕೊಟ್ಟರೆ ಅವಕ್ಕೆ ಈ ಹಿರಿಯರಿಗೆ ಇಮಿಡಿಯೇಟಾಗಿ ಅದು ಜಾಸ್ತಿ ಎಫೆಕ್ಟ್ ಆಗೋದನ್ನು ನಾವು ಕಾಣ್ತೇವೆ. ಸೊ ಇದೇ ರೀತಿ ನೀವು ಬೇರೆ ಬೇರೆ ವಿಷಯಗಳನ್ನು ಲೆಕ್ಕ ಹಾಕ್ಕೊಂಡ್ರೆ ಈ ಹಿರಿಯರಿಗೆ ಅವರ ಒಂದು ಕಿಡ್ನಿ ಫಂಕ್ಷನ್ಸು ಕಡಿಮೆ ಆಗಿಬಿಟ್ಟಿರುತ್ತೆ, ಸರಿನಾ? ಕಿಡ್ನಿ ಫಂಕ್ಷನ್ಸ್ ಅಂದರೆ ಈ ಒಂದು ಮೂತ್ರಜನಕಾಂಗದ ಒಂದು ಕಾರ್ಯವೈಖರಿ ಆಲ್ರೆಡಿ ಸೋತೋಗ್ಬಿಟ್ಟಿರುತ್ತೆ. ಸೊ ನೀವು ಇವಾಗ ಐವತ್ತು ವರ್ಷ ಆಗಿದೆ ಅಂತಂದರೆ ಅವ್ರಿಗೆ ಒಂದಿಷ್ಟು ಟ್ವೆಂಟಿ ಫೈವ್ ಪರ್ಸೆಂಟ್ ಔಷಧವನ್ನು ಕಡಿಮೆ ಮಾಡಬೇಕಾಗತ್ತೆ, ಸರಿನಾ? ಸೊ ಟ್ವೆಂಟಿ ಫೈವ್ ಪರ್ಸೆಂಟ್ ನೀವು ಕಡಿಮೆ ಮಾಡಬೇಕಾಗತ್ತೆ. ಅದೇ ಎಪ್ಪತ್ತೈದು ವರ್ಷ ಅಂತಂದರೆ ಇನ್ನೂ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದರೆ fifty percent of the drug dose ಅದನ್ನು ನಾವು ಕಡಿಮೆ ಮಾಡಬೇಕಾಗುತ್ತೆ. ಯಾಕಂದರೆ ಒಂದು ಎಕ್ಸಾಂಪಲ್ ಅಂತಂದರೆ ಸ್ಟ್ರೆಪ್ಟೊಮೈಸಿನ್ ಅಂತ ಇಟ್ಕೊಳ್ಳಿ. ನಾರ್ಮಲ್ ಪರ್ಸನ್ಗೆ ಅಂದರೆ ಒಂದು ವಯಸ್ಕರಿಗೆ, ಮಾಮೂಲಿ ವಯಸ್ಕರಿಗೆ ಅವ್ರಿಗೆ ಒಂದು ಗ್ರಾಮ್ ಪ ಪರ್ ಡೇ ಕೊಡ್ತೀವಿ ನಾವು, ಸರಿನಾ? ಒಂದು ಗ್ರಾಮ್ ಪರ್ ಡೇ ಕೊಟ್ಟರೆ ಸ್ಟ್ರೆಪ್ಟೊಮೈಸಿನ್ನ, ಅದೇನೆ ನೀವು ಐವತ್ತು ವರ್ಷ ಏಜ್ ಆಗಿದೆ ಅಂತ ಇಟ್ಕೊಂಡ್ರೆ ಅವ್ರಿಗೆ ನಾವು ಪಾಯಿಂಟ್ ಸೆವೆನ್ ಫೈವ್ ಗ್ರಾಮ್ನ ನಾವು ಪರ್ ಡೇ ಕೊಡ್ತೀವಿ, ಸರಿನಾ? ಅದನ್ನು ಅದು ಸಜೆಷನ್ ಕೊಟ್ಟಿರೋದು. ಯಾಕೆಂತಂದರೆ ಅವ್ರಿಗೆ twenty five percent kidney function ಕಡಿಮೆ ಆಗಿದೆ ಅಂತ ಅರ್ಥ, ಸರಿನಾ? ಅದೇ ಥರ ನೀವು ಇನ್ನೂ ಜನಗಳಿಗೆ ಅಥವಾ ಎಪ್ಪತ್ತೈದು ವರ್ಷ ಏಜ್ ಆಗಿರುವಂತಹ ಹಿರಿಯರು ಏನಾದರೂ ಇದ್ದರೆ ಅವ್ರಿಗೇನಾದರೂ ನೀವು ಔಷಧ ಈ ಸ್ಟ್ರೆಪ್ಟೊಮೈಸಿನ್ ಏನಾದರೂ ಕೊಡಬೇಕು ಅಂತಂದರೆ ಅವ್ರಿಗೆ point five gram per day ಅಂದರೆ ಐನೂರು ಮಿಲಿಗ್ರಾಮ್ ಅಷ್ಟೇ ಕೊಡಬೇಕು. ಅದು ನಾರ್ಮಲ್ ಇರೋರಿಗೆ ಒಂದು ಗ್ರಾಮ್ ಕೊಡ್ತೀವಿ. ಆದರೆ ಐವತ್ತು ವರ್ಷ ಇರೋರಿಗೆ ನಾವೇನು ಮಾಡ್ತೀವಿ, ಐವತ್ತು ವರ್ಷ ಇರೋರಿಗೆ ನಾವು ಕೊಡೋದೆಷ್ಟು, ಪಾಯಿಂಟ್ ಸೆವೆನ್ ಫೈವ್. ಈ ರೀತಿ ಅಂದರೆ ಏಜ್ ಏಜ್ ಆದಾಗೆಲ್ಲ ಅವ್ರಿಗೆ ಈ ಒಂದು ಏನು ಗ್ಲಾಮರುಲಾರ್ ಫಿಲ್ಟ್ರೇಷನ್ ರೇಟ್ ಅಂತ ಏನಿರುತ್ತೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಕಡಿಮೆ ಆಗ್ತಾ ಹೋದರೆ ಆಗ ಅದೇ ಥರ ನೀವು ಔಷಧನ ಡೋಸ್ನು ಕೂಡ ಕಡಿಮೆ ಮಾಡ್ತಾ ಹೋಗ್ಬೇಕಾಗತ್ತೆ. ಆಮೇಲೆ ಇನ್ನೂ ಒಂದೇನಂತಂದರೆ ಈ ಲಿವರ್ ಫಂಕ್ಷನ್ ಟೆಸ್ಟ್ ಅವನು ಅವು ಸ್ವಲ್ಪ ಲಿವರ್ ಫ capability of the drug to met ಏನು ಗೆಟ್ ಮೆಟಬಲೈಸ್ಡ್ ಇನ್ ಲಿವರ್ ಅಂತ ಹೇಳ್ತೀವಿ. ಅಂದರೆ ಈ ಒಂದು ಯಕೃತ್ ಏನಿರುತ್ತೆ ಲಿವರ್, ಅದು ತನ್ನ ಕಾರ್ಯವೈಖರಿಯನ್ನು ಕೂಡ ಕಡಿಮೆ ಮಾಡುತ್ತೆ. ಅವಾಗ ಈ ಫಸ್ಟ್ ಪಾಸ್ ಮೆಟಬಲಿಸಮ್ ಅಂತ ಏನು ನಾವು ಅಂದ್ಕೊಂಡಿದ್ವಿ ಅಂದರೆ, ಈ ಔಷಧವನ್ನು ನಾವು ತಗೊಂಡಿದ ತಕ್ಷಣ ಅದು ಲಿವರ್ಗೆ ಹೋಗಿದ ತಕ್ಷಣ ಅರ್ಧಂಬರ್ಧ ಔಷಧ ಅಲ್ಲಿ ಮೆಟಬಲೈಸ್ ಆಗೋಗುತ್ತೆ. ಆ ಒಂದು ಪ್ರಕ್ರಿಯೆ ಏನಿರುತ್ತೆ ಅದು ಕಡಿಮೆ ಆಗಿರುತ್ತೆ, ಸರಿನಾ? ಈ ಎಲ್ಡರ್ಲಿ ಅವ್ರಿಗೆ ಅಂದರೆ ಹಿರಿಯರಿಗೆ ಆ ಒಂದು ಡ್ರಗ್ ಮೆಟಬಲಿಸಮ್ ಕೆಪಾಸಿಟಿ ಅದು ಕಡಿಮೆ ಆದರೆ ಲಿವರ್ನಲ್ಲಿ ಅವಾಗ ಏನಾಗುತ್ತೆ, ಜಾಸ್ತಿ ಔಷಧ ರಕ್ತಕ್ಕೆ ಹೋಗುವಂತಹ ಒಂದು ಸಂದರ್ಭ ಇರುತ್ತೆ. ಸೊ ಆ ಥರ ಆದಾಗ ಕೂಡ ನಿಮಗೆ ಹೆಚ್ಚು ಔಷಧ ಬಯೋಅವೈಲಬಿಲಿಟಿ ಆದಾಗ, ಅಂದರೆ ಜಾಸ್ತಿ ಔಷಧ ರಕ್ತಕ್ಕೆ ಸಿಸ್ಟಮಿಕ್ ಸರ್ಕ್ಯುಲೇಷನ್ಗೆ ಸೇರಿದಾಗ ನೀವು ಅವಾಗ ಡೋಸ್ನ ಕಡಿಮೆ ಮಾಡಬೇಕಾಗತ್ತೆ, ಸರಿನಾ? ಸೊ ಡೋಸ್ನ ಒಂದು ಕಡಿಮೆ ಮಾಡೋದ್ರಿಂದ ಆವಾಗ ಏನಾಗುತ್ತೆ, ಆ ಟಾಕ್ಸಿಸಿಟಿನ ಕಡಿಮೆ ಮಾಡ್ಬೋದು. ಇಲ್ಲ ಅಂದರೆ ನೀವು ಏನಾದರೂ ಹಿಂಗೆ ಕೊಡ್ತಾನೆ ಹೋದರೆ ಕ್ಯುಮ್ಯುಲೇಟಿವ್ ಟಾಕ್ಸಿಸಿಟಿ ಅಂತ ಹೇಳ್ತೀವಿ. ಅಂದರೆ ಜಾಸ್ತಿ ಔಷಧ ದೇಹನ ಸೇರ್ತಾ ಇರುತ್ತೆ, ಜಾಸ್ತಿ ಔಷಧ ದೇಹ ಔಷಧ ಏನಾದರೂ ದೇಹಕ್ಕೆ ಸೇರ್ತಾ ಹೋದರೆ ಆವಾಗ ಟಾಕ್ಸಿಸಿಟಿ ಆಗುವಂತಹ ಒಂದು ಸಂದರ್ಭ ಇರುತ್ತೆ. ಅಂದರೆ ಅಡ್ಡ ಪರಿಣಾಮಗಳು ಬರೋದಕ್ಕೆ ಪ್ರಾರಂಭ ಆಗಿಬಿಡ್ತವೆ.
ಆಮೇಲೆ ಗಟ್ ಮೊಟೈಲಿಟಿ ಕಡಿಮೆ ಆಗಿರುತ್ತೆ. ಆಗ ಏನಾಗುತ್ತೆ, ಜಾಸ್ತಿ ಔಷಧ ಅಬ್ಸಾರ್ಪ್ಷನ್ ಆಗುವಂತಹ ಒಂದು ಸಂದರ್ಭ ಈ ಒಂದು ಹಿರಿಯರಲ್ಲಿ ಇರುತ್ತೆ. ಆಮೇಲೆ ಪ್ಲಾಸ್ಮಾ ಪ್ರೋಟೀನ್ ಬೈಂಡಿಂಗ್ ಇದರಲ್ಲೂ ಕೂಡ ವ್ಯತ್ಯಾಸಗಳಾಗ್ತವೆ, ಸರಿನಾ? ಸೊ ಆಲ್ಬುಮಿನ್ ಎನ್ನುವಂತಹ ಒಂದು ಪ್ರೋಟೀನ್ ಏನಿದೆ ಅದು ರಕ್ತದಲ್ಲಿ ಕಡಿಮೆ ಆಗುತ್ತೆ. ಆದರೆ alpha acid glycoprotein, alpha one acid glycoprotein ಅಂತ ಹೇಳ್ತೀವಿ, ಅದು ಜಾಸ್ತಿ ಆಗ್ಬಿಟ್ಟಿರುತ್ತೆ. ಅಂತಂದರೆ ಏನು ಇದ್ರದ್ದು ಎಫೆಕ್ಟು ಅಂತಂದರೆ ನೋಡಿ, ಹ್ಞೂ so alpha one acidic alpha one acid ಗ್ಲೈಕೋಪ್ರೋಟೀನ್ಗೆ bind ಆಗುವಂತಹ ಕೆಲವೊಂದು ಔಷಧಗಳಿರ್ತವೆ, ಅದ್ರದ್ದು ಅದ್ರದ್ದು ಫ್ರೀ ಫಾರ್ಮು ಕಡಿಮೆ ಆಗುತ್ತೆ. ಆಲ್ಬುಮಿನ್ಗೆ ಬೈಂಡ್ ಆಗುವಂತಹ ಕೆಲವೊಂದು ಔಷಧಗಳು ಏನು ಮಾಡ್ತವೆ, ಅವು ಮಾಮೂಲಿಯಾಗಿ ಜಾಸ್ತಿಯಾಗಿ ಫ್ರೀ ಫಾರ್ಮಲ್ಲಿ ಇರುತ್ತೆ, ಆವಾಗ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ, ಸರಿನಾ? ಸೊ ಈ ರೀತಿಯಾದಂತಹ ಕೆಲವೊಂದು ವ್ಯತ್ಯಾಸಗಳನ್ನು ನಾವು ಕಾಣಬಹುದಾಗಿದೆ, ಸರಿನಾ? ಸೊ ಆಮೇಲೆ ಈಗ ಲೈಪೋಫಿಲಿಕ್ ಏನು ಲೈಪೋಫಿಲಿಕ್ ಡ್ರಗ್ಸ್ ಅಂದರೆ ಲಿಪಿಡ್ ಅವೈಲಬಿಲಿಟಿ ಜಾಸ್ತಿ ಆಗುತ್ತೆ, ಮತ್ತು ಇದು ಹೈಡ್ರೋಫಿಲಿಕ್ ಡ್ರಗ್ಸ್ಗಳು ಅವೈಲಬಿಲಿಟಿ ಕಡಿಮೆ ಆಗುತ್ತೆ, ಸರಿನಾ? ಸೊ ವಾಲ್ಯೂಮ್ ಆಫ್ ಡಿಸ್ಟ್ರಿಬ್ಯೂಷನ್ನು ಅದರಲ್ಲೂ ಕೂಡ ಬಹಳಷ್ಟು ಫಾರ್ಮಕೋಕೈನೆಟಿಕ್ ಚೇಂಜಸ್ಸು ಈ ಎಲ್ಡರ್ಲಿ ಅಂದರೆ ಯಾರು ಹಿರಿಯರಿರ್ತಾರೆ ಅವ್ರಿಗೂ ಕೂಡ ಚೇಂಜಸ್ ಆಗುತ್ತೆ. ಅಂದರೆ ಲೈಪೋಫಿಲಿಕ್ ಡ್ರಗ್ಸು ಜಾಸ್ತಿ ವಾಲ್ಯೂಮ್ ಆಫ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ, ಆದರೆ ಹೈಡ್ರೋಫಿಲಿಕ್ ಡ್ರಗ್ಸು ಅದ್ರದ್ದು ವಾಲ್ಯೂಮ್ ಆಫ್ ಡಿಸ್ಟ್ರಿಬ್ಯೂಷನ್ ಕಡಿಮೆ ಆಗುತ್ತೆ, ಈ ರೀತಿ. ಸೊ ನಾನು ಹೇಳ್ದಂಗೆ ಕೆಲವೊಂದು ಔಷಧಗಳ ಎಫೆಕ್ಟು ಜಾಸ್ತಿ ಆಗುತ್ತೆ, ಕೆಲವೊಂದು ಔಷಧಗಳ ಎಫೆಕ್ಟು ಕಡಿಮೆ ಆಗುತ್ತೆ. ಅಂದರೆ ಹಿರಿಯರು ಈ ವಯಸ್ಸಾದವ್ರಿಗೆ ವಯಸ್ಸಾದವ್ರಿಗೆ ಇದ್ರ ಬಗ್ಗೆ ನಾನು ಇವಾಗ ಇಷ್ಟು ಹೊತ್ತು ನಾನು ಚರ್ಚೆ ಮಾಡ್ತಾ ಇರೋದು ಏನಂತಂದರೆ, ಸೊ ನಾವು ಒಂದು ಮೇನ್ ಕಣ್ಣ ನಾವು ಏನು ಇಟ್ಕೋಬೇಕು ಅಂತಂದರೆ ಪಾಲಿಫಾರ್ಮಸಿ ಇರುತ್ತೆ ಅವ್ರಿಗೆ, ಸರಿನಾ? ಹೆಚ್ಚು ತರಹದ ಔಷಧಗಳನ್ನು ಅವರು ಆಲ್ರೆಡಿ ತಗೊಳ್ತಾ ಇರ್ತಾರೆ. ನಮಗೆ ನಮ್ಮ ಹತ್ರ ಟ್ರೀಟ್ಮೆಂಟ್ಗೆ ಅಂತ ಬಂದಾಗ ನಾವು ಒಂದಿಷ್ಟು ಅಡಿಷನ್ ಹಾಕಿದ್ರೆ ಅಲ್ಲಿ ಪ್ರಾಬ್ಲಮ್ಸ್ಗಳು ಶುರುವಾಗುವಂತಹ ಒಂದು ಸಂದರ್ಭ ಇರುತ್ತೆ. ಎರಡನೇದು ಏನಂತಂದರೆ ಮೆಂಟಲ್ ಸ್ಟೆಬಿಲಿಟಿ ಕಡಿಮೆ ಇರುತ್ತೆ. ಆಮೇಲೆ ಬ್ಲಡ್ ಬ್ರೈನ್ ಬ್ಯಾರಿಯರ್ ಕೂಡ ಎಫೆಕ್ಟಿವ್ ಆಗಿರಲ್ಲ. ಇಮಿಡಿಯೇಟ್ ಆಗಿ ಹೆಚ್ಚು ಔಷಧಗಳು ಸಹ ಬ್ರೈನ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ಇನ್ನೂ ಒಂದು ಏನಂತಂದರೆ ಅವ್ರಿಗೆ ಆಲ್ರೆಡಿ ಮೆಂಟಲ್ ಡಿಪ್ರೆಷನ್ ಇರುತ್ತೆ, ಇಲ್ಲ ಏನು ಗಿಡ್ಡಿನೆಸ್ಸು ಆ ಥರದ್ದೆಲ್ಲ ತೊಂದರೆಗಳಿರುತ್ತೆ. ಅವ್ರಿಗೆ ತಲೆ ತಿರುಗಿ ಬರೋದು, ವಾಂತಿ ಆಗೋದು, ಈ ತಲೆ ಏನು ನರಗಳು ವೀಕ್ ಆಗಿರೋದು, ಇದೆಲ್ಲ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಬೇಗ ಮೆದುಳಿಗೆ ಔಷಧಗಳು ಹಚ್ ಹಚ್ಕೊಳ್ತವೆ. ಅದರಲ್ಲೂ ಮೆಂಟಲ್ ಡಿಪ್ರೆಷನ್, ಸರಿನಾ? ಅಂದರೆ ಬ್ರೈನ್ ಡಿಪ್ರೆಷನ್ ಮಾಡುವಂತಹ ಔಷಧಗಳು ಬೇಗ ಅವು ಜಾಸ್ತಿ ಎಫೆಕ್ಟನ್ನು ಮಾಡ್ತವೆ. ಕಿಡ್ನಿ ಫಂಕ್ಷನ್ ಕಡಿಮೆ ಆಗಿರುತ್ತೆ, ಲಿವರ್ ಫಂಕ್ಷನ್ ಕಡಿಮೆ ಆಗಿರುತ್ತೆ. ಸೊ ಈ ರೀತಿ ಹಲವಾರು ತೊಂದರೆಗಳು ಆಲ್ರೆಡಿ ಬಾಡಿನಲ್ಲಿರೋದ್ರಿಂದ ನೀವು ಅದಕ್ಕೆ ತಕ್ಕನಾಗಿ ಬಯೋ ಅವೈಲಬಿಲಿಟಿನ ಅಡ್ಜಸ್ಟ್ ಮಾಡಬೇಕಾಗತ್ತೆ. ಬಯೋ ಬಯೋ ಅವೈಲಬಿಲಿಟಿ ಪ್ರಕಾರ ನೀವು ಔಷಧವನ್ನು ಕೊಡಬೇಕಾಗತ್ತೆ. ಸೊ ಇದು ಒಂದು ಮುಖ್ಯವಾದಂತಹ ಒಂದು ವಿಷಯ. ಅಂದರೆ ಹಿರಿಯರಲ್ಲಿ ನಾವು ಔಷಧಗಳನ್ನು ಕೊಡಬೇಕಾದ್ರೆ ಯಾವ ಯಾವ ಒಂದಿಷ್ಟು ವಿಷಯಗಳನ್ನು ನಾವು ಗಮನದಲ್ಲಿ ಇಟ್ಕೋಬೇಕು ಅನ್ನೋದನ್ನು ನಾನು ಇದುವರೆಗೂ ನಾನು ಮಾತಾಡಿದೆ. ಸೊ ಇದು ಇವತ್ತಿನ ಒಂದು ವಿಶೇಷ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಮತ್ತೆ ಈ ಒಂದು ಏನು ಲಿಂಗ ಅಥವಾ ಸೆಕ್ಸ್ ಅಥವಾ ಜೆಂಡರ್, ಇದರಿಂದ ಇದನ್ನ ಒಂದು ಆವರಿಸ್ಕೊಂಡು ಈ ಒಂದು ವಿಷಯವನ್ನು ಇಟ್ಕೊಂಡು ನಾವು ಯಾವ ರೀತಿ ಔಷಧವನ್ನು ನಾವು ಬದಲಾವಣೆ ಮಾಡ್ಕೋಬೇಕು ಅದರ ಬಗ್ಗೆ ಇನ್ನು ಸ ಇನ್ನೊಂದು ಎರಡು ನಿಮಿಷದಲ್ಲಿ ಮತ್ತೆ ಆನ್ಲೈನ್ ಬರ್ತೀನಿ, ಅದರಲ್ಲಿ ನಾನು ನಿಮಗೆ ಹೇಳ್ಕೊಡ್ತೇನೆ. ಓಕೆ, ಸೊ ಈಗ ಬೀಳ್ಕೊಡ್ತಾ ಇದ್ದೇನೆ. ಮತ್ತೆ I will come online very soon. Okay, ಎರಡು ನಿಮಿಷದಲ್ಲಿ ಮತ್ತೆ ನಾನು ಬರ್ತೇನೆ. ಧನ್ಯವಾದಗಳು. ಸೊ ಕನ್ನಡ ಫಾರ್ಮಕಾಲಜಿ ಹೀಗೆ ಕೇಳ್ತಾ ಇರಿ, ಮತ್ತೆ ಹೆಚ್ಚು ಜನರಿಗೆ ಹಂಚಿ. ಧನ್ಯವಾದಗಳು.